ಕರ್ನಾಟಕದಾದ್ಯಂತ ಸುಮಾರು ಮೂವತ್ತು ಜಿಲ್ಲಾ ಪಂಚಾಯತ್, ನೂರ ಎಪ್ಪತ್ತಾರು ತಾಲೂಕ್ ಪಂಚಾಯತ್, ಆರು ಸಾವಿರದ ಇಪ್ಪತ್ತೆರಡು ಗ್ರಾಮ ಪಂಚಾಯತ್ ಇರುವಂಥದ್ದು ತಮ್ಮೆಲ್ಲರೂ ಸಹ ತಿಳಿದಂಥ ವಿಚಾರಣೆ. ಈ ಒಂದು ಎರಡು ಅಂದರೆ ಈಗ ನಾವು ಗ್ರಾಮ ಪಂಚಾಯತಿ ಬಗ್ಗೆ ನಾವು ಮಾತಾಡ್ತಾ ಇಲ್ಲ, ಯಾಕಂದರೆ ಗ್ರಾಮ ಪಂಚಾಯತಿನ ಅವಧಿ ಇನ್ನೂ ಅವರು ಅಧಿಕಾರ ನಿರ್ವಹಿಸ್ತಾ ಇರ್ತಕ್ಕಂಥದ್ದೆಲ್ಲ ಮಾಡ್ತಾ ಇದ್ದಾರೆ. ನಾವು ಇವತ್ತು ಇಟ್ಕೊಂಡಿರ್ತಕ್ಕಂಥದ್ದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಮತ್ತು ನ ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತಿ ಮತ್ತು ಮೈಸೂರು ಮಹಾನಗರ ಪಾಲಿಕೆ ಸೇರಿದಂಗೆ ಹಲವಾರು ಮಹಾನಗರ ಪಾಲಿಕೆ ಚುನಾವಣೆಗಳಿರ್ಬೋದು ಮತ್ತು ಬೆಂಗಳೂರಿನ ಬಿ ವಿ ಎಂ ಚುನಾವಣೆಗಳಿರ್ಬೋದು. ಈ ಚುನಾವಣೆಗಳ ಸಂಬಂಧಪಟ್ಟ ಹಾಗೆ ಸರ್ಕಾರ ಯಾವುದೇ ಒಂದು ಕ್ಷೇತ್ರದ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅಂತಂದರೆ ಆಯಾ ಕ್ಷೇತ್ರಗಳಲ್ಲಿ ಆ ಕ್ಷೇತ್ರದ ಸಂಬಂಧಪಟ್ಟಂತೆ ಪ್ರತಿನಿಧಿಗಳು, ಅಂದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಏನು ರೆಪ್ರೆಸೆಂಟೇಷನ್ ಆಫ್ ಪೀಪಲ್ ಆ್ಯಕ್ಟ್ ಅಂತ ಕರಿತೀವಿ ನೈನ್ಟೀನ್ ಫಿಫ್ಟಿ ಒನ್ ಪ್ರಕಾರವಾಗಿ, ಅದರ ಪ್ರಕಾರವಾಗಿ ಸಂವಿಧಾನದ ಚೌಕಟ್ಟಿನಲ್ಲಿ ಆಯಾ ಕ್ಷೇತ್ರವನ್ನು ಪ್ರತಿನಿಧಿಸೋದಕ್ಕೋಸ್ಕರವಾಗಿ ಆ ಪ್ರತಿನಿಧಿಗಳು ಇರ್ತಕ್ಕಂಥದ್ದು ನಿಯಮ. ಆದರೆ ಈಗ T P Z P ಬಗ್ಗೆ ಮೊದಲು ಮಾತಾಡೋದಾದರೆ T P Z P election ಆಗಿ ಎರಡು ಸಾವಿರದ ಹದಿನಾರು ಆಜುಬಾಜಲ್ಲಿ ಆಗಿರ್ತಕ್ಕಂಥದ್ದು ಅಂತ ಅನಿಸುತ್ತೆ. ಅಂದರೆ ಐದು ವರ್ಷ ಕಂಪ್ಲೀಟ್ ಆಗಿ ಸುಮಾರು ನಾಲ್ಕು ನಾಲ್ಕೂವರೆ ವರ್ಷ ಕಳೀತಾ ಬಂದಿದ್ರು ಕೂಡ ಚುನಾವಣೆಗಳನ್ನು ಮಾಡದೆ ಸುಮ್ಮನೆ ಒಂದು ಅಂದರೆ ಎಲೆಕ್ಷನ್ ಕಮಿಷನ್ ಸಂಬಂಧಪಟ್ಟಂಗೆ ಈಗ ಹಲವಾರು ನಮ್ಮ ಖಾಸಗಿ ದೂರುಗಳು ಸಂಬಂಧಪಟ್ಟಂಗೆ ಮಾನ್ಯ ಹೈಕೋರ್ಟ್ನಲ್ಲಿ ರಿಟ್ ಪಿಟಿಷನ್ಗಳನ್ನು ಬಿದ್ದ ಸಂದರ್ಭದಲ್ಲಿ ಹೈಕೋರ್ಟು ಸಹ ಮಾನ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಎರಡು ಎರಡು ಬಾರಿ ಮಾಡಿದ್ದಾರೆ. ಬೇಗ ನೀವು ಕೂಡಲೇ ತಾಲೂಕು ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಗಳನ್ನು ನಡೆಸ್ತಕ್ಕಂಥದ್ದಕ್ಕೆ ಮುಂದಾಗಿ ಕೆ ರಾಜ್ಯ ಚುನಾವಣಾ ಆಯೋಗಕ್ಕೆ ಬೇಕಾದಂತಹ ಏನು ಸಂದರ್ಭ ನಿರ್ಮಾಣ ಮಾಡಿ, ಅಂದರೆ ಮೀಸಲಾತಿ ಇರ್ಬೋದು, ಕ್ಷೇತ್ರ ಪುನರ್ವಿಂಗಡಣೆ ಇರ್ಬೋದು, ಈ ಒಂದು ಅಂಶಗಳನ್ನು ನೀವು ಸರ್ಕಾರದ ವಿಚಾರಗಳನ್ನು ನೀವು ಚುನಾವಣಾ ಆಯೋಗಕ್ಕೆ ಕಳಿಸುವುದರ ಮೂಲಕ ಎಲೆಕ್ಷನ್ನ ಮಾಡ್ತಕ್ಕಂಥದ್ದಕ್ಕೆ ಮುಂದಾಗಿ ಅಂತೇಳಿ ಅವ್ರಿಗೆ ಎರಡು ಮೂರು ಬಾರಿ ಎಚ್ಚರಿಕೆಯನ್ನು ಕೊಟ್ಟಿದ್ದರೂ ಸಹ ಸರ್ಕಾರ ಮಾತ್ರ ಎಲ್ಲೋ ಒಂದು ಕಡೆಯಿಂದ ವಿಳಂಬ ಧೋರಣೆ, ಅಂದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನರ ಭಾವನೆಗಳನ್ನು ಗೌರವಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಆದರೆ ಸರ್ಕಾರ ಮಾತ್ರ ಈ ರೀತಿಯಾದ ಜನಗಳ ಭಾವನೆಗಳನ್ನು ಗೌರವಿಸ್ತಕ್ಕಂಥ ರೀತಿಯಲ್ಲಿ ಹೋಗ್ತಕ್ಕಂಥದ್ದು ಕಾಣ್ತಾ ಇಲ್ಲ. ಸುಮ್ಮನೆ ವಿಳಂಬ ಧೋರಣೆ ಅನುಸರಿಸ್ಕೊಂಡು ಮಾಡಿಕೊಂಡು ಮೀಸಲಾತಿ ಇನ್ನೂ ನಾವು ಪಟ್ಟಿ ಸಿದ್ಧತೆ ಆಗಿಲ್ಲ, ಕ್ಷೇತ್ರ ಪುನರ್ವಿಂಗಡಣೆ ಕರೆಕ್ಟಾಗಿ ಆಗಿಲ್ಲ ಅಂತೇಳಿ ಒಂದು ಸಬೂಬು ಹೇಳ್ಕೊಂಡು ಬರ್ತಕ್ಕಂಥದ್ದು ನಿಜಕ್ಕೂ ಸಹ ಇದೊಂದು ಪ್ರಜಾಪ್ರಭುತ್ವಕ್ಕೆ ಮಾಡ್ತಕ್ಕಂಥ ಅವಮಾನ ಅಂತೇಳಿ ನಾವಾದರೂ ಹೇಳ್ಬೋದು. ಹಾಗಾಗಿ ಸರ್ಕಾರ ಕೂಡಲೇ ಈ ಒಂದು ವಿಚಾರವಾಗಿ, ಅಂದರೆ ಈಗ ಇವರು ಏನು ಕೊಡ್ತಕ್ಕಂಥ ವಿಚಾರಗಳನ್ನು ಮತ್ತು ದಾಖಲೆಗಳನ್ನು ಮತ್ತು ಕ್ಷೇತ್ರ ಪುನರ್ವಿಂಗಡಣೆ ಸಂಬಂಧಪಟ್ಟಂಗೆ ಅಂಶಗಳನ್ನು ಇವರು ಚುನಾವಣಾ ಆಯೋಗಕ್ಕೆ ಕಳಿಸಿದ್ರೆ ಚುನಾವಣಾ ಆಯೋಗ ಕೂಡಲೇ ಎಲೆಕ್ಷನ್ನ ಮಾಡಿಸ್ತಕ್ಕಂಥದ್ದಕ್ಕೆ ಮುಂದಾಗ್ತದೆ. ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತೇಳಿ ನಾವು ಕರ್ನಾಟಕ ಪ್ರಜಾ ಪಾರ್ಟಿಯಿಂದ ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ, ಆಗ್ರಹಿಸ್ತಾ ಇದ್ದೇವೆ. ಜೊತೆಗೆ ಏನು ಈಗ ಮೈಸೂರು ಮಹಾನಗರ ಪಾಲಿಕೆ ಚುನಾವಣೆ ನಡೆದು ಸುಮಾರು ಹದಿನೈದು ತಿಂಗಳುಗಳು ಕಳೀತಾ ಬಂದಿದೆ. ಹದಿನೈದು ತಿಂಗಳುಗಳು ಕಳೀತಾ ಬಂದಿರೂ ಸಹ ಎಲ್ಲ ಅಧಿಕಾರಿಗಳ ಪಾರಪತ್ಯ, ಪ್ರತಿನಿಧಿಗಳು ಯಾವ ಕ್ಷೇತ್ರದಲ್ಲೂ ಸಹ ಕಾಣಿಸ್ತಾ ಇಲ್ಲ. ಅಧಿಕಾರಿಗಳು ಅವ್ರು ಇಷ್ಟ ಬಂದ ರೀತಿಯಲ್ಲಿ ಸ್ವೇಚ್ಛಾಚಾರವನ್ನು ನಡ್ಕೊಳ್ತಕ್ಕಂಥದ್ದು.